ಎಲ್ಲರಿಗೂ ನಮಸ್ಕಾರ. ಹುಟ್ಟುವಾಗೆಲ್ಲರೂ ಒಳ್ಳೆಯವರಾಗಿ ಹುಟ್ಟುತ್ತಾರಲ್ವಾ, ಹುಟ್ಟುವಾಗ ಯಾರೂ ಕೆಟ್ಟವರಾಗಿ ಹುಟ್ಟಲ್ಲ ಅಲ್ವಾ ಎಂಬ ಈ ನಾಣ್ಣುಡಿ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹುಟ್ಟುವಾಗೆಲ್ಲರೂ ಒಳ್ಳೆಯವರಾಗಿ ಹುಟ್ಟುತ್ತಾರಲ್ವಾ, ಹುಟ್ಟುವಾಗೆಲ್ಲರೂ ಒಳ್ಳೆಯವರಾಗಿ ಹುಟ್ಟುತ್ತಾರಲ್ವಾ, ಹುಟ್ಟುವಾಗ ಯಾರೂ ಕೆಟ್ಟವರಾಗಿ ಹುಟ್ಟಲ್ಲ ಅಲ್ವಾ, ಹುಟ್ಟುವಾಗ ಯಾರೂ ಕೆಟ್ಟವರಾಗಿ ಹುಟ್ಟಲ್ಲ ಅಲ್ವಾ. ಕಾಲದ ಕೈಗೆ ಬುದ್ಧಿ ಕೊಟ್ಟಾಗ ಒಳ್ಳೆಯವರೆಲ್ಲ ಕೆಟ್ಟವರಾಗ್ತಾರಲ್ವಾ, ಕೆಟ್ಟವರೆಲ್ಲ ಒಳ್ಳೆಯವರಾಗ್ತಾರಲ್ವಾ. ಕಾಲದ ಕೈಗೆ ಬುದ್ಧಿ ಕೊಟ್ಟಾಗ ಒಳ್ಳೆಯವರೆಲ್ಲ ಕೆಟ್ಟವರಾಗ್ತಾರಲ್ವಾ, ಕೆಟ್ಟವರೆಲ್ಲ ಒಳ್ಳೆಯವರಾಗ್ತಾರಲ್ವಾ. ಈ ಭೂಮಿ ಮೇಲ್ ಹುಟ್ಟಿದ ಮನ್ಸ ಹಿಂಗೆ ಅಲ್ವಾ, ಈ ಭೂಮಿ ಮೇಲ್ ಹುಟ್ಟಿದ ಮನ್ಸ ಹಿಂಗೆ ಅಲ್ವಾ. ಇದು ಪ್ರಕೃತಿಯ ನಿಯಮನ ನಾವು ಮಾಡ್ಕೊಂಡು ಕಟ್ಟುಪಾಡ, ಈ ಪ್ರಶ್ನೆಗೆ ಆ ದೇವರೇ ಉತ್ತರ ಕೊಡಬೇಕಲ್ವಾ. ಇದು ಪ್ರಕೃತಿಯ ನಿಯಮನ ನಾವು ಮಾಡ್ಕೊಂಡು ಕಟ್ಟುಪಾಡ, ಈ ಪ್ರಶ್ನೆಗೆ ಆ ದೇವರೇ ಉತ್ತರ ಕೊಡಬೇಕಲ್ವಾ. ಅಲ್ಲಿನವರೆಗೂ ನಾವೆಲ್ಲರೂ ಕಾಯ್ದು ನೋಡ್ಬೇಕಲ್ವಾ, ಅಲ್ಲಿನವರೆಗೂ ನಾವೆಲ್ಲ ಕಾಯ್ದು ನೋಡ್ಬೇಕಲ್ವಾ.